ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ವಿಚಾರದಲ್ಲಿ ಮನೆಯ ಕಾಂಪೌಂಡ್ ಒಳಗಡೆ ಅಲಂಕಾರಿಕ ಗಿಡಗಳು, ಹೂ ಗಿಡಗಳಾಗ್ಬೋದು, ಅಥವಾ ಯಾವ ಗಿಡ ಮರ ನಾವು ಕಾಂಪೌಂಡ್ ಒಳಗಡೆ ಬೆಳೆಸ್ಕೊಳೋದ್ರಿಂದ ನಮಗೆ ವಾಸ್ತು ಪರವಾಗಿರುತ್ತೆ, ಮತ್ತು ಯಾವ ಹಾಕಬಾರ್ದು ನಾವು ಮನೆ ಹತ್ರ ಗಿಡಗಳು ಅನ್ನೋದ್ರ ವಾಸ್ತು ವಿಚಾರ ತಿಳ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಮನೆ ಒಳಗಡೆನೂ ತುಂಬ ಅಲಂಕಾರಿಕ ಗಿಡಗಳನ್ನ ಇಡ್ತಾರೆ ಡಿಫ್ರೆಂಟ್ ಡಿಫ್ರೆಂಟಾಗಿ. ಕೆಲವರು ವಾಸ್ತು ಪ್ರಕಾರ ಮನಿ ಪ್ಲಾಂಟ್ ಇಟ್ಟರೆ ತುಂಬ ಒಳ್ಳೆಯದು, ಮತ್ತು ಬಾಂಬು ಟ್ರೀ ಇಟ್ಟರೆ ತುಂಬ ಒಳ್ಳೆಯದು ಅಂತೇಳಿ ಕೆಲವೊಂದು ಗಿಡಗಳನ್ನ ಖುದ್ದಾಗಿ ಹೋಗಿ ಹುಡುಕಿಕೊಂಡು ಬಂದು ಮನೆಗಳಲ್ಲಿ ಇಟ್ಕೊಂಡು ಅದನ್ನು ನಮ್ಮ ಮನೇಲಿ ಇಟ್ಕೊಂಡ್ರೆ ನಮಗೆ ದುಡ್ಡು ಬರುತ್ತೆ, ಮನೆ ಒಳಗಡೆ ಇಂಥದ್ದೇ ವಾಸ್ತು ಗಿಡ ಇದೆ, ಇಂಥದ್ದೇ ಒಂದು ವಾಸ್ತುದು ಇಟ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ ಸುಮಾರು ಜನ ಅದು ಆ ಥರದ ಗಿಡಗಳನ್ನ ಇಟ್ಕೊಳ್ತಾರೆ. ಅದರ ವಾಸ್ತು ವಿಚಾರ ನಿಮಗೆ ವಿವರಿಸ್ಲಿಕ್ಕೆ ಬಯಸ್ತೇನೆ. ನಮ್ಮ ಇರಾ ವಾಸ್ತು ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ. ನೋಡಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದು ಈಶಾನ್ಯ, ಇದು ಆಗ್ನೇಯ, ಇದು ವಾಯುವ್ಯ, ಇದು ನೈಋತ್ಯ. ಯಾಕೆ ಅಂತಂದರೆ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ಈ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ವಾಯುವ್ಯ ಯಾಕೆ ಎಕ್ಸ್ಪ್ಲೈನ್ ಮಾಡ್ತೀವಿ ಅಂತಂದರೆ ನಿಮಗೆ ದಿಕ್ಕುಗಳು ಗೊತ್ತಿರಬೇಕು, ಮತ್ತು ಮೂಲೆಗಳು ಗೊತ್ತಿದ್ರೆ ಯಾವ ಮೂಲೆಯಲ್ಲಿ ಯಾವ ಗಿಡ ಇಡ್ಬೋದು ಅಥವಾ ಗಿಡ ಯಾವ ಕಡೆ ಇಡಬಾರ್ದು ಅನ್ನೋದು ವಿಚಾರ ಗೊತ್ತಾಗುತ್ತೆ. ಹಾಗಾಗಿ ನೀವು ಯಾವುದೇ ರೀತಿಯ ವಾಸ್ತು ವಿಚಾರ ಗೊತ್ತಾಗಬೇಕಂದ್ರೂ ನಿಮಗೆ ದಿಕ್ಕುಗಳು ಗೊತ್ತಿರಬೇಕು ಮತ್ತು ಮೂಲೆಗಳು ಗೊತ್ತಿರಬೇಕು. ಹಾಗಾಗಿ ಎಕ್ಸ್ಪ್ಲೈನ್ ಪ್ರತಿಯೊಂದು ವಿಡಿಯೋದಲ್ಲೂ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಉದಾಹರಣೆಗೆ ಪೂರ್ವದ ರಸ್ತೆನೋ ಅಥವಾ ಉತ್ತರದ ರಸ್ತೆನೇ ಆಗ್ಬೋದು, ಅಥವಾ ದಕ್ಷಿಣದ ರಸ್ತೆ, ಪಶ್ಚಿಮದ ರಸ್ತೆ, ಯಾವುದೇ ರಸ್ತೆಗಾಗಲಿ ಮೊದಲಿಗೆ ಮನೆಯ ಒಳಗಡೆ ಯಾವ ಕಡೆ ಗಿಡ ಇಟ್ಕೊಳ್ಬಾರ್ದು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಮನೆ ಇದು ಉತ್ತರ ಏನಿರುತ್ತೆ, ಮಧ್ಯಭಾಗ, ಮನೆಯ ಮಧ್ಯಭಾಗದಿಂದ ಈ ಕಡೆಗೆ ಈಶಾನ್ಯ ಭಾಗಗಳಲ್ಲಿ ಯಾವುದೇ ಗಿಡ ಇಟ್ಕೊಳ್ಬೇಡಿ. ಆದಷ್ಟು ಚಿಕ್ಕದೇನಾದರೂ ಸಣ್ಣ ಪುಟ್ಟ ಗಿಡ ಇದೆ ಅಂದರೆ ಮಾತ್ರ ನೀವು ಪೂರ್ವ ಈಶಾನ್ಯದಲ್ಲಿ, ಉತ್ತರ ಈಶಾನ್ಯದಲ್ಲಿ ಡೋರ್ಗಳು ಏನು ಬರುತ್ತೆ, ಡೋರ್ಗಳು ಈ ಕಡೆ ಇಟ್ಕೊಳ್ಳಿ. ಈಶಾನ್ಯ ಭಾಗದಲ್ಲಿ ಏನು ಇಡೋದಕ್ಕೆ ಹೋಗಬೇಡಿ. ಅದು ಯಾವುದೇ ಗಿಡ ಆಗ್ಬೋದು, ವಾಸ್ತು ಗಿಡನೇ ಆಗ್ಬೋದು, ಇನ್ಯಾವುದೋ ಗಿಡ ಹೇಳ್ತಾರೆ ಅಂತೇಳಿ ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಗಿಡ ಇಡಬೇಡಿ. ಅದು ವಾಸ್ತು ರೀತಿಲಿ ನಿಮಗೆ ಪಾಸಿಟಿವ್ಗಿಂತ ನೆಗೆಟಿವೇ ಜಾಸ್ತಿ. ಕಾರಣ ಏನು ಅಂತಂದರೆ, ನೀವು ಈಶಾನ್ಯ ಭಾಗದಲ್ಲಿ ಗಿಡ ಇಟ್ಟಾಗ ಅದು ಯಾವುದೇ ದೊಡ್ಡದಾಗ್ಬೋದು, ಚಿಕ್ಕದಾಗ್ಬೋದು, ಈಶಾನ್ಯ ಭಾರ ಆಗುತ್ತೆ. ವಾಸ್ತುಶಾಸ್ತ್ರದಲ್ಲಿ ಏನಿದೆ ಅಂತಂದರೆ, ಮನೆಯ ಈಶಾನ್ಯ ಭಾಗದಲ್ಲಿ ಕಾಂಪೌಂಡಿನ ಒಳಗಡೆ ಈಶಾನ್ಯ ಭಾಗದಲ್ಲಿ ಒಂದು ಪೊರಕೆ ಕಡ್ಡಿನೂ ಹಾಕಬೇಡಿ, ಒಂದು ಪೊರಕೆನೂ ಹಾಕಬೇಡಿ, ಒಂದು ಪೊರಕೆ ಕಡ್ಡಿ ಕೂಡ ಹಾಕಬೇಡಿ ಅಂತ ಉಲ್ಲೇಖ ಇದೆ. ಹಾಗಾಗಿ ಈಶಾನ್ಯ ಭಾಗದಲ್ಲಿ ನೀವು ಗಿಡ ಇಟ್ಟರೆ ಅದು ಭಾರ ಆಗುತ್ತೆ. ಅದರಲ್ಲಿರೋ ಪಾಟಲ್ಲಿರೋ ಮಣ್ಣಾಗ್ಬೋದು ಅಥವಾ ಗಿಡನೇ ಆಗ್ಬೋದು, ಅದು ಭಾರ ಆಗುತ್ತೆ. ಹಾಗಾಗಿ ಈಶಾನ್ಯ ಭಾಗದಲ್ಲಿ ಉತ್ತರ ಈಶಾನ್ಯನೇ ಆಗಲಿ ಪೂರ್ವ ಈಶಾನ್ಯನೇ ಆಗಲಿ, ಈಶಾನ್ಯದ ಭಾಗ ಏನಿರುತ್ತೆ ಒಂದು 3-4 ಅಡಿ ಯಾವುದೇ ಕಾರಣಕ್ಕೂ ಆ ಜಾಗದಲ್ಲಿ ಯಾವುದೇ ರೀತಿಯ ಗಿಡ ಇಡೋದಕ್ಕೆ ಹೋಗಬೇಡಿ. ನಮ್ಗೆ ಎಲ್ಲೂ ಜಾಗ ಇಲ್ಲ ಅಂದಾಗ ನೀವು ಉತ್ತರದಲ್ಲಿ ಇಟ್ಕೊಳ್ಬೋದು. ನೋಡಿ, ಇಲ್ಲಿ ಡೋರ್ ಬಂದಮೇಲೆ ಇಲ್ಲಿ ಉತ್ತರದಲ್ಲಿ ಇಲ್ಲಿ ಇಟ್ಕೊಳ್ಬೋದು. ಅದೇ ರೀತಿ ಉತ್ತರ ವಾಯುವ್ಯದಲ್ಲಿ ಇಟ್ಕೊಳ್ಬೋದು. ಪಶ್ಚಿಮ ವಾಯುವ್ಯ ನೋಡಿ, ಮನೆಗೆ ದಕ್ಷಿಣದಲ್ಲಿ ನೀವು ಈ ಜಾಗಗಳಲ್ಲಿ ಎಲ್ಲಿ ಬೇಕೋ ಇಟ್ಕೊಳ್ಬೋದು. ಡೈನಿಂಗ್ ಹಾಲ್ಗಳಲ್ಲಿ ಅಷ್ಟೇ, ನೀವು ಯಾವುದೇ ಭಾಗದಲ್ಲಿ ನೋಡಿ, ಇದು ಹಾಲಲ್ಲಿ ಆಗ್ನೇಯ ಭಾಗದಲ್ಲಿ ನೀವು ಈ ರೀತಿ ಎಲ್ಲಿ ಬೇಕಾದರೂ ಇಟ್ಕೊಳ್ಬೋದು. ಅಥವಾ ಇಲ್ಲಿ ಸೋಫಾ ಇದೆ, ನಾನು ಇಲ್ಲಿ ಟೀಫಾ ಇದೆ, ಇದ್ರ ಮೇಲೆ ಇಟ್ಕೊಳ್ಬೋದು. ಇಲ್ಲಿ ಡೈನಿಂಗ್ ಟೇಬಲ್ ಇದೆ, ಇದ್ರ ಮೇಲೆ ಇಟ್ಕೊಳ್ತೀನಿ, ಇದ್ರ ಮೇಲೇನೂ ಇಟ್ಕೊಬೋದು. ನೀವು ಹಾಲಲ್ಲಿ ಈಶಾನ್ಯ ಭಾಗ ಒಂದು ಬಿಟ್ಟು, ಏನು ಉತ್ತರ ಈಶಾನ್ಯ ಪೂರ್ವ ಈಶಾನ್ಯ ಇದೆ ಆ ಒಂದು ಜಾಗ ಬಿಟ್ಟು ಬೇರೆಲ್ಲ ಜಾಗಗಳಲ್ಲಿ ಇಂಡೋರ್ ಪ್ಲಾಂಟ್ಸು ಇಟ್ಕೊಳ್ಬೋದು. ಅದರಲ್ಲೂ ಇಂಡೋರ್ ಪ್ಲಾಂಟ್ಸು ಜಾಸ್ತಿ ದಪ್ಪ ಪಾಟು, ದೊಡ್ಡ ಪಾಟು, 3 kg 4 kg ದೊಡ್ಡ ದೊಡ್ಡ ಯಾವುದು ದೊಡ್ಡದು ಪಾಟ್ ಇರುತ್ತೆ ಅಂಥ ದೊಡ್ಡ ಪಾಟುಗಳನ್ನೆಲ್ಲ ನೀವು ಈ ಭಾಗದಲ್ಲಿ ಇಟ್ಕೊಳ್ಳಿ, ಆಗ್ನೇಯದಲ್ಲಿ ಇಟ್ಕೊಳ್ಳಿ, ಪೂರ್ವ ಆಗ್ನೇಯದಲ್ಲಿ ಇಟ್ಕೊಳ್ಳಿ, ದಕ್ಷಿಣದಲ್ಲಿ ಇಟ್ಕೊಳ್ಳಿ, ಮತ್ತು ಈ ಕಡೆ ದಕ್ಷಿಣ ನೈಋತ್ಯ ಹಾಲಲ್ಲಿ ವೆಸ್ಟಲ್ಲಿ ಇಟ್ಕೊಳ್ಳಿ. ಈ ಕಡೆ ಉತ್ತರಕ್ಕೆ ಹೋದಂಗೆಲ್ಲ ಸ್ವಲ್ಪ ಚಿಕ್ಕ ಪಾಟ್ಗಳು ಇಟ್ಕೊಳ್ಳಿ. ಅದು ನಿಮಗೆ ವಾಸ್ತು ಪ್ರಕಾರ ಇರುತ್ತೆ. ನೋಡಿ, ಯಾವ ಪಾಟು ಅನ್ನೋದು ಪಾಟು ದೊಡ್ಡದಾಗಬಾರ್ದು. ಆ ಥರದ ಗಿಡಗಳನ್ನ ನಾರ್ತಲ್ಲಿ ನೋಡಿ, ಇಲ್ಲಿ ನಾರ್ತಲ್ಲಿ ಪೂರ್ವದಲ್ಲಿ ಇಟ್ಕೊಳ್ಬೇಡಿ. ಇನ್ನು ಹಾಲ್ಗೆ ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ, ಡೈನಿಂಗ್ ಹಾಲಲ್ಲಿ ಪಶ್ಚಿಮ, ದಕ್ಷಿಣ, ಪೂರ್ವ ಈ ಭಾಗದಲ್ಲೆಲ್ಲ ಇಟ್ಕೊಳ್ಬೋದು. ಅದರಲ್ಲೂ ಇನ್ನೂ ಒಂದು ಡೌಟ್ ಬರುತ್ತೆ, ಯಾವ ಥರದ ಗಿಡಗಳನ್ನ ನಾವು ಇಟ್ಕೊಳ್ಬೇಕು? ಕೆಲವರು ಹೇಳ್ತಾರೆ ಅದು ವಾಸ್ತು ಗಿಡ, ಮನಿ ಪ್ಲಾಂಟ್ ಇದೆ, ಆ ಗಿಡನ ಮನೆ ಒಳಗಡೆ ಇಟ್ಕೊಂಬಿಟ್ರೆ ಮನಿ ಬರುತ್ತೆ ಅಂತ. ಅದೆಲ್ಲ ಸುಳ್ಳು. ಮನೆ ಒಳಗಡೆ ನೀವು ಮನಿ ಪ್ಲಾಂಟು, ಬಾಂಬು ಟ್ರೀ ಮತ್ತು ಇನ್ಯಾವುದೋ ಗಿಡ ಹೇಳಿದ್ದಾರೆ ವಾಸ್ತು ಗಿಡ ಅಂತೇಳಿ ತೊಗೊಂಬಂದು ಇಟ್ಕೊಂಡು ನೀವು ಎಷ್ಟೋ ಒಂದು ಅನುಭವಗಳಾಗಿರುತ್ತೆ. ಆ ಥರದ ಗಿಡಗಳನ್ನೆಲ್ಲ ತೊಗೊಂಬಂದು ಮನೆಗಳಲ್ಲಿ ಇಟ್ಕೊಳ್ತಾನೆ ನಿಮಗೆ ರಿಸಲ್ಟ್ ಬರೋದಿಲ್ಲ. ಯಾವುದೇ ಒಂದು ಅಲಂಕಾರಿಕ ಗಿಡಗಳನ್ನು ಇಂಡೋರ್ ಪ್ಲ್ಯಾಂಟ್ನ ಮನೆಯಲ್ಲಿ ಇಟ್ಕೊಳೋದ್ರಿಂದ ಒಳ್ಳೆ ಗಾಳಿ ಸಿಗುತ್ತೆ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ. ಈಗ ಏನಾಗಿದೆ ಅಂದರೆ, ಒಳ್ಳೆ ಬೆಂಗಳೂರಂಥ ನಗರಗಳಲ್ಲಿ ಹೊರಗಡೆ ಒಳ್ಳೆ ಗಾಳಿನೇ ಸಿಗ್ತಾ ಇಲ್ಲ, ಎಲ್ಲ ಪೊಲ್ಯೂಷನ್ ಆಗ್ತಾ ಇದೆ, ಏರ್ ಪೊಲ್ಯೂಷನ್ನು. ಹಾಗಾಗಿ ಒಳ್ಳೆ ಗಾಳಿ ಸಿಗ್ತಾ ಇಲ್ಲ. ಹಾಗಾಗಿ ಇಂಡೋರ್ ಪ್ಲ್ಯಾಂಟ್ಸ್ನ ಇಟ್ಕೊಳೋದ್ರಿಂದ ನಿಮಗೆ ಒಳಗಡೆ ಒಂದು ಒಳ್ಳೆ ಗಾಳಿ ಸಿಗುತ್ತೆ. ಏನು ಹಸಿರೆಲೆ ಗಿಡಗಳು ಮತ್ತು ಒಳ್ಳೆ ಹೂವಿನ ಗಿಡಗಳು, ಅಲಂಕಾರಿಕ ಗಿಡಗಳಿದ್ದಾಗ ಅವು ನಿಮಗೆ ಒಳ್ಳೆ ವಾತಾವರಣನ ಕ್ರಿಯೇಟ್ ಮಾಡುತ್ತೆ, ನೋಡೋದಕ್ಕೆ ಅಂದವಾಗಿ ಕಾಣುತ್ತೆ. ಅಷ್ಟು ಬಿಟ್ಟರೆ ನೀವು ಯಾವುದೇ ಮನಿ ಪ್ಲ್ಯಾಂಟ್ ಆಗಲಿ, ಬಾಂಬು ಟ್ರೀ ಆಗಲಿ, ಇನ್ಯಾವುದೋ ಬೇರೆ ಪ್ಲ್ಯಾಂಟ್ ಹೇಳಿದ್ರು ಅದೇನಿದ್ರು ನಿಮಗೆ ಒಳ್ಳೆ ಗಾಳಿ ಕೊಡುತ್ತೆ, ನೋಡೋದಕ್ಕೆ ಅಂದವಾಗಿ ಕಾಣುತ್ತೆ, ಮನಸ್ಸಿಗೆ ಒಂದು ಉಲ್ಲಾಸ ಅನಿಸುತ್ತೆ. ಅಷ್ಟು ಬಿಟ್ಟರೆ ಯಾವುದೋ ಒಂದು ಗಿಡದಿಂದ ಯಾವುದೇ ಕಾರಣಕ್ಕೂ ವಾಸ್ತುಗಳು ಬದಲಾಗೋದಿಲ್ಲ.
ನೀವು ಮನೆ ಬಾಗಿಲೇ ತಪ್ಪಿದೆ ಅಂದಾಗ, ಮನೆ ಮೂಲೆಗಳೇ ವ್ಯತ್ಯಾಸ ಇದೆ ಅಂದಾಗ, ನೀವು ಎಷ್ಟೇ ನೀವು ಯಾವ ಥರದ ಗಿಡ ಇಟ್ಕೊಂಬಂದ್ರೂ ನಿಮಗೆ ರಿಸಲ್ಟ್ ಬರೋದಿಲ್ಲ. ಹಾಗಾಗಿ ಮನೆಯ ಒಳಗಡೆ ಈಶಾನ್ಯ ಭಾಗ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಬಿಟ್ಟು ನೀವು ಬೇರೆ ಜಾಗಗಳಲ್ಲಿ ಅಲಂಕಾರಿಕ ಗಿಡಗಳು, ಹೂ ಗಿಡಗಳು ಇಟ್ಕೊಳ್ಬೋದು. ಅದೇ ರೀತಿ ಕಾಂಪೌಂಡ್ ಒಳಗಡೆನೂ ಅಷ್ಟೇ ನೋಡಿ, ಇದು ಉತ್ತರ ಕಾಂಪೌಂಡ್ ಒಳಗಡೆ ಈ ಕಡೆ ಏನಿದೆ ಈ ಭಾಗದಲ್ಲಿ ಯಾವುದೇ ಗಿಡ ಇಟ್ಕೊಳ್ಬೇಡಿ. ನೀವು ಗಿಡ ಮಡಗೋದೇ ಆದರೆ ಚಿಕ್ಕ ಪಾಟ್ಸ್ನ ಒಂದು ಸ್ವಲ್ಪ ಇಲ್ಲಿವರೆಗೂ ಇಟ್ಕೊಳ್ಳಿ, ಇಲ್ಲಿಂದ ಈ ಕಡೆ ಯಾವುದೇ ಗಿಡ ಇಡಬೇಡಿ. ಇದು ಅಷ್ಟೇ, ಗೇಟ್ಗೆ ಈ ಕಡೆ ಯಾವುದೇ ಗಿಡ ಇಡಬೇಡಿ, ಈ ಕಡೆ ಗಿಡ ಇಟ್ಕೊಳ್ಳಿ ಪಾಟ್ಗಳಲ್ಲಿ. ಅಥವಾ ಚಿಕ್ಕ ಗಿಡ, ಏನು ಹೂವಿನ ಗಿಡ, ದಾಸವಾಳ ಹೂವು ಗಿಡ ಇದೆ, ಆ ಥರದ ಹೂವಿನ ಗಿಡ ಇಟ್ಕೊಳ್ಳಿ. ಇಲ್ಲಿವರೆಗೂ ನೀವು ಶೋ ಗಿಡಗಳನ್ನ ಯಾವುದನ್ನು ಬೇಕಾದರೂ ಇಟ್ಕೊಂಡು ಬೆಳೆಸ್ಕೊಳ್ಳಿ. ಅದೇ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಅಂದಾಗ ದೊಡ್ಡ ದೊಡ್ಡ ಮರಗಳನ್ನ ಹಾಕ್ಕೊಳ್ಳಿ. ತೆಂಗಿನ ಮರ ಅಥವಾ ಯಾವುದಾದ್ರೂ ನಿಮಗೆ ಒಳ್ಳೆ ಗಾಳಿ ಕೊಡೋ ಅಂಥ, ಒಳ್ಳೆ ನೆರಳು ಕೊಡೋ ಅಂಥ ಮರಗಳನ್ನ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯದಲ್ಲಿ ಹಾಕ್ಕೊಳ್ಳಿ. ಆ ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯದಲ್ಲಿ ಮರ ಮಾಡಿದ್ಮೇಲೆ ಅದು ನಿಮಗೆ ತುಂಬ ಏಳಿಗೆ ಕೊಡುತ್ತೆ. ಆದರೆ ಆ ಮರಗಳನ್ನ ರೆಂಬೆ ಹೊಡೆಯೋದಾಗಲಿ, ಪದೇ ಪದೇ ರೆಂಬೆಗಳು ಹೊಡೆಯೋದು, ಗಿಡ ಕೀಳೋದು, ಮತ್ತು ಆ ಗಿಡಗಳನ್ನ ಕಿತ್ತು ಬೇರೆ ಗಿಡ ಉಣ್ತೀನಿ ಅನ್ನೋದು, ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ದಕ್ಷಿಣದಲ್ಲಿ, ಪಶ್ಚಿಮದಲ್ಲಿ ಬಲವಾದ ಶಾಶ್ವತವಾದ ಮರಗಳನ್ನ ಉಣೋದಕ್ಕೆ ಅವಕಾಶ ಇದ್ದರೆ ಮಾತ್ರ ಉಣ್ಕೊಳ್ಳಿ. ಅದು ವಾತಾವರಣದಲ್ಲಿ ಒಳ್ಳೆ ಗಾಳಿ ಕೊಡುತ್ತೆ. ಮತ್ತು ವಾಸ್ತುವಿನ ರೀತಿಲಿ ಮನೆಗೆ ಪಶ್ಚಿಮ ಮತ್ತು ದಕ್ಷಿಣದಲ್ಲಿ ಗಿಡ ಮರ ಬರೋದ್ರಿಂದ ನಮಗೆ ಪಶ್ಚಿಮ ದಕ್ಷಿಣ ಎತ್ತರವಾಗಿ ಬೆಳೆಯುತ್ತೆ. ಮತ್ತು ಸಂಜೆ ಟೈಮು ಬಿಸಿಲು ಏನು ಬರುತ್ತೆ, ಹಾಗಾಗಿ ಸಂಜೆ ಟೈಮು ಆ ಬೆಳಕಿನ ಕಿರಣಗಳು ಮನೆ ಒಳಗಡೆ ಬರಬೇಕಾದ್ರೆ ಗಿಡ ಮರಕ್ಕೆ ಬಿದ್ದು ಅಲ್ಲಿ ಒಳ್ಳೆ ಗಾಳಿ ಬರುತ್ತೆ ಮತ್ತು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗುತ್ತೆ. ಆ ರೀತಿ ಮಾಡ್ಕೊಳ್ಬೋದು. ಇನ್ನು ಉತ್ತರ ವಾಯುವ್ಯದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಇಲ್ಲಿವರೆಗೂ ನೀವು ಒಂದು 8 ಅಡಿ 10 ಅಡಿದು ನೀವು ಯಾವುದಾದ್ರೂ ಗಿಡಗಳನ್ನ ಇಟ್ಕೊಳ್ಬೋದು. ಅದು ಹೂವಿನ ಗಿಡನೇ ಆಗ್ಬೋದು, ಅಲಂಕಾರಿಕ ಗಿಡಗಳನ್ನೇ ಆಗ್ಬೋದು. ಪೂರ್ವ ಆಗ್ನೇಯದಲ್ಲಿ, ದಕ್ಷಿಣ ಆಗ್ನೇಯದಲ್ಲಿ, ಉತ್ತರ ವಾಯುವ್ಯದಲ್ಲಿ, ಪಶ್ಚಿಮ ವಾಯುವ್ಯದಲ್ಲಿ ಒಂದು 5 ಅಡಿ, 6 ಅಡಿ, 8 ಅಡಿ ಬೆಳೆಯುವಂಥ ಗಿಡಗಳನ್ನ ಹಾಕ್ಕೊಳ್ಳಿ. ಅತಿ ಎತ್ತರವಾಗಿ ಬೆಳೆಯುವಂಥ ಗಿಡಗಳನ್ನ ಯಾವುದೇ ಕಾರಣಕ್ಕೂ ಮನೆ ಕಾಂಪೌಂಡ್ ಒಳಗಡೆ ಉತ್ತರದಲ್ಲಿ, ಪೂರ್ವ ಈಶಾನ್ಯದಲ್ಲಿ, ಪೂರ್ವ ಈಶಾನ್ಯದಲ್ಲಿ ಹಾಕಬೇಡಿ. ಮನೆಯ ಎತ್ತರಕ್ಕಿಂತ ಕಡಿಮೆನೇ ಇರಬೇಕು ಗಿಡ ಮರ. ನೀವು ಜಾಗ ಲಂತಿದೆ, ತುಂಬ ಬೆಳಕು ಗಾಳಿ ಜಾಸ್ತಿ ಬರ್ತಾ ಇದೆ ಅಂದರೆ ಸ್ವಲ್ಪ ದೊಡ್ಡ ಗಿಡ ಹಾಕೊಂಡ್ರು ನಡೆಯುತ್ತೆ. ನಾವು ಮುಂದೆಗಡೆ 6 ಅಡಿ ಇರೋದು, 5 ಅಡಿ ಇರೋದು ನಾವು ದೊಡ್ಡ ಗಿಡ ಮಾಡ್ತೀವಿ ಅಂದರೆ ಅದು ಆಗೋದಿಲ್ಲ. ನೀವು ಯಥೇಚ್ಛವಾಗಿ ಜಾಗ ಇದೆ, ಸೂರ್ಯನ ಬಿಸಿಲು ಕಿರಣಗಳು ಆ ಮರನೂ ದಾಟಿ ನಮ್ಮ ಮನೆಗೆ ಬರೋ ರೀತಿ ಇದ್ದರೆ ಅದು ನಿಮಗೆ ಹಾಕ್ಕೊಳ್ಬೋದು. ಆದರೆ ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮನೆಯ ಕಾಂಪೌಂಡ್ ಒಳಗಡೆ ಜಾಸ್ತಿ ಎತ್ತರವಾದ ಗಿಡಗಳನ್ನ ಹಾಕ್ಕೊಳ್ಬೇಡಿ. ನೀವೇನಿದ್ರು ಉತ್ತರದಲ್ಲಿ, ಪೂರ್ವದಲ್ಲಿ ಮನೆ ಕಾಂಪೌಂಡಿಂದ ಎತ್ತರ ಆಗೋಂಥ ಗಿಡಗಳನ್ನ ಯಾವುದೂ ಹಾಕ್ಬೇಡಿ. ಮನೆ ಕಾಂಪೌಂಡಿಂದ ಒಳಗಡೆಗೆ ಇರಬೇಕು. ಆ ಥರದ ಚಿಕ್ಕ ಪುಟ್ಟ ಗಿಡಗಳನ್ನ, ದಾಸವಾಳ ಗಿಡಗಳನ್ನ ಮತ್ತು ಹೂವು ಕೊಡೋಂಥ ಗಿಡಗಳನ್ನ ಹಾಕ್ಕೊಳ್ಳಿ. ಮಲ್ಲಿಗೆ ಹೂವು ಮತ್ತು ಸಣ್ಣ ಶ್ರೀಗಂಧ ಗಿಡ, ಆ ರೀತಿದು ಉತ್ತರ ವಾಯುವ್ಯ ಪೂರ್ವ ಆಗ್ನೇಯದಲ್ಲಿ ಹಾಕ್ಕೊಳ್ಳಿ, ಒಳ್ಳೆಯದು. ಮತ್ತು ದಾಳಿಂಬ್ರೆ ಗಿಡನೂ ಬೇಕಿದ್ರೆ ಹಾಕ್ಕೊಳ್ಬೋದು. ದಾಸವಾಳ, ದಾಳಿಂಬ್ರೆ, ತುಳಸಿ ಹಾಕ್ಕೊಳ್ಬೋದು. ಆದರೆ ಮುಳ್ಳಿನ ಗಿಡಗಳು ಮತ್ತು ಅಂಟು ಬರೋ ಅಂಥ ಗಿಡ, ಮತ್ತು ಇದು ಬರುತ್ತಲ್ವ ಹಾಲು ಬರೋವಂಥ ಗಿಡ, ಆ ರೀತಿಯ ಗಮ್ಮು ಬರೋವಂಥ ಗಿಡ, ಮತ್ತು ಮನುಷ್ಯನಿಗೆ ಅದು ಅಪಾಯಕಾರಿ ಅನ್ನೋಂಥ ಗಿಡಗಳನ್ನ, ಯಾವುದೇ ಗಿಡಗಳನ್ನ ಕಾಂಪೌಂಡ್ ಒಳಗಡೆ ಬೆಳೆಸಬೇಡಿ. ಅದರಿಂದ ಏನು ಕಾರಣ, ಅದು ಯಾಕೆ ಹಾಕಬಾರ್ದು ಅಂತಂದರೆ, ಆ ಥರದ ಗಿಡಗಳು ಹಾಕೋದ್ರಿಂದ ಮನೆಯಲ್ಲಿ ಕಾಂಪೌಂಡ್ ಒಳಗಡೆ ಚಿಕ್ಕ ಪುಟ್ಟ ಮಕ್ಕಳು ಓಡಾಡ್ತಿರ್ತಾರೆ, ಮತ್ತು ನಾವೇ ಯಾವಾಗಲೂ ಒಂದು ಟೈಮ್ ಮರೆತು ಗಿಡನ ಮುಟ್ಟಿರ್ತೀವಿ ಅಥವಾ ಮುಳ್ಳು ತಗುಲುತ್ತೆ ಅನ್ನೋ ಉದ್ದೇಶದಿಂದ ಯಾವುದೇ ಕಾರಣಕ್ಕೂ ಕಾಂಪೌಂಡ್ಗಳೊಳಗಡೆ, ಮನೆ ಒಳಗಡೆ ಮುಳ್ಳಿನ ಗಿಡಗಳನ್ನ ಇಟ್ಕೊಳ್ಬೇಡಿ. ಅಷ್ಟನ್ನು ಬಿಟ್ಟರೆ ಇನ್ನೇನು ತೊಂದರೆ ಆಗೋದಿಲ್ಲ. ಮತ್ತು ಯಾವುದೋ ಗಿಡ ಮರ ಮಾಡೋದ್ರಿಂದ ನಮಗೆ ಒಳ್ಳೆ ಗಾಳಿ ಸಿಗುತ್ತೆ, ವಾತಾವರಣದಲ್ಲಿ ಒಳ್ಳೆಯ ಒಂದು ಆಕ್ಸಿಜನ್ ಸಿಗುತ್ತೆ ಅಂತ ಹೇಳ್ಬೋದು. ಯಾವುದೋ ಗಿಡ ಹಾಕ್ತಿದ್ದಂಗೆ ನಮ್ಮ ಜೀವನಗಳು ಬದಲಾಗೋದಿಲ್ಲ. ನಮ್ಮ ಆರೋಗ್ಯ ಸರಿ ಹೋಗೋದಕ್ಕೆ ಒಂದು ಒಳ್ಳೆಯ ಗಾಳಿ ಬೆಳಕು ಕೊಡುತ್ತೆ, ಒಳ್ಳೆಯ ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಗಿಡನ ಉತ್ತರದಲ್ಲಿ ಪೂರ್ವದಲ್ಲಿ ಮನೆಯ ಕಾಂಪೌಂಡ್ಗಿಂತ ಎತ್ತರ ಆಗದೇ ಇರೋ ರೀತಿ ನೀವು ಮಾಡ್ಕೊಳ್ಬೋದು. ಈ ರೀತಿ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಇನ್ಯಾರೋ ಹೇಳಿದ್ರು ಅದ್ಯಾವುದೋ ಗಿಡ ಹಾಕಿ ನಿಮಗೆಲ್ಲ ಸರೋಗುತ್ತೆ, ಇನ್ನೇನೋ ಗಿಡ ಮಾಡಿ ನಿಮ್ಮ ಜೀವನನೇ ಬದಲಾಗುತ್ತೆ, ಆ ರೀತಿ ಎಲ್ಲ ಆಗೋದಿಲ್ಲ. ಅದಲ್ಲದೆ ಮನೆಯ ಹಿಂದೆಗಡೆ ಯಾವುದೋ ಒಂದು ಬಿಲ್ಪತ್ರೆ ಮರ ಇದೆ ಮತ್ತು ಇನ್ಯಾವುದೋ ಒಂದು ಬೇವಿನ ಮರ ಇದೆ, ಅದು ತಪ್ಪು, ಆ ರೀತಿ ಏನೂ ಆಗೋದಿಲ್ಲ. ಮನೆಯ ಕಾಂಪೌಂಡಿಂದ ಹೊರಗಡೆ ಏನಾದರೂ ಇರಲಿ, ಅದು ನಿಮಗೇನು ಸಮಸ್ಯೆ ಆಗೋದಿಲ್ಲ. ಮನೆಯ ಕಾಂಪೌಂಡ್ ಒಳಗಡೆ ಮನೆಯ ಈಶಾನ್ಯ ಭಾಗದಲ್ಲಿ ದೊಡ್ಡ ಗಿಡಗಳನ್ನ ಬೆಳೆಸದೆ ನೀವು ಮಾಡಿಕೊಂಡ್ರೆ ಅದು ನಿಮಗೆ ಒಳ್ಳೆಯದೇ, ವಾತಾವರಣದಲ್ಲಿ ಒಳ್ಳೆಯ ಗಾಳಿ ಬೆಳಕು ಸಿಗುತ್ತೆ. ಈ ದಿನ ಗಿಡ ಮರಗಳನ್ನ ಮಾಡೋರ ಸಂಖ್ಯೆನೇ ಕಡಿಮೆ ಆಗಿದೆ. ಹಾಗಾಗಿ ಮನೆಯ ಕಾಂಪೌಂಡ್ ಒಳಗಡೆ ನೀವು ಒಳ್ಳೆ ಗ್ರೀನರಿ ಮತ್ತು ಒಳ್ಳೆಯ ಹೂ ಗಿಡ ಮತ್ತು ಒಳ್ಳೆಯ ವಾತಾವರಣ ಕ್ರಿಯೇಟ್ ಮಾಡ್ಕೊಳೋದ್ರಲ್ಲಿ ತಪ್ಪೇನಿಲ್ಲ. ಅದನ್ನು ಬಿಟ್ಟು ವಾಸ್ತು ಪ್ರಕಾರ ಇಂಥದೇ ಗಿಡ ಹಾಕಿದ್ರೆ ನನ್ನ ಜೀವನ ಸರೋಗುತ್ತೆ ಅಂದರೆ ಆ ರೀತಿ ಏನೂ ಆಗೋದಿಲ್ಲ. ಈ ರೀತಿ ಎಲ್ಲ ಆ ಗಿಡ ಹಾಕ್ಬಿಡಿ, ಈ ಗಿಡ ಹಾಕ್ಬಿಡಿ, ನಿಮ್ಮ ಜೀವನ ಸರೋಗುತ್ತೆ ಅಂತೇಳಿ ಇಲ್ಲ ಸಲ್ಲದ ಕೆಲವೊಂದು ತಪ್ಪು ದಾರಿಗಳಿಗೆ ತೋರಿಸಿ ಕರ್ಕೊಂಡು ಹೋಗೋದ್ರಿಂದ ವಾಸ್ತು ಮೇಲೆ ನಂಬಿಕೆನೇ ಹೊರಟೋಗುತ್ತೆ. ಅವನ್ಯಾರೋ ಬಂದು ಹೇಳ್ದ ಆ ಗಿಡ ಹಾಕು ಅಂತ, ಇನ್ನೊಬ್ರು ಬಂದರು ಆ ಗಿಡ ಕಿತ್ತಾಕಿ ಅಂತ ಹೇಳ್ತಾರೆ, ಇನ್ನೊಬ್ರು ಬರ್ತಾರೆ ಯಾವ ಗಿಡನೂ ಇರಬಾರ್ದು ಅಂತಾರೆ. ಈ ರೀತಿ ಎಲ್ಲ ಗೊಂದಲಗಳು ಇಟ್ಕೊಂಡು ವಾಸ್ತು ಮೇಲೆ ನಂಬಿಕೆಯನ್ನು ಕಳ್ಕೊಳೋ ಪರಿಸ್ಥಿತಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಗಿಡ ಮರ ಒಳ್ಳೆ ಆರೋಗ್ಯ ಕೊಡುತ್ತೆ, ಒಳ್ಳೆ ಗಾಳಿ ಕೊಡುತ್ತೆ, ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಗಾಳಿ ಬೆಳಕು ಬರೋದಕ್ಕೆ ತೊಂದರೆ ಆಗದೆ ಇರೋ ರೀತಿ ನೀವು ಎಲ್ಲಿ ಬೇಕಾದರೂ ಗಿಡ ಮರ ಮಾಡ್ಕೊಳ್ಬೋದು. ಅದು ವಾಸ್ತುಗೂ ಅದಕ್ಕೂ ಸಂಬಂಧ ಇಲ್ಲ. ಹಾಗಾಗಿ ಆ ರೀತಿ ಮಾಡ್ಕೊಳ್ಳಿ, ಅದು ಒಳ್ಳೆಯದು ಅಂತ ಹೇಳ್ತಾ ನಮ್ಮ IRRA VAASTU ಚಾನಲ್ನಲ್ಲಿ ಮನೆಯ ಕಾಂಪೌಂಡ್ ಒಳಗಡೆ, ಮನೆಯ ಒಳಗಡೆ ಅಲಂಕಾರಿಕ ಗಿಡಗಳನ್ನ ಯಾವ ಭಾಗದಲ್ಲಿ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋದ್ರ ವಾಸ್ತು ವಿಚಾರ ನಿಮಗೆ ವಿವರಿಸಿದ್ದೇನೆ. ಈ ದಿನದ ವಾಸ್ತು ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಮ್ಮ IRRA VAASTU ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.